7 ಎಕರೆ ಬೈಲು, 1,10,000 ಪೈರು ನಾಟಿ ಮಾಡಿದ್ರಿ. ಇದಕ್ಕೆಲ್ಲ ಒಂದು 6ರಿಂದ 7 ಲಕ್ಷ ಬಂಡವಾಳ ಬಿದ್ದಿದೆ. ಇವತ್ತು ಚೆನ್ನಾಗಿದ್ದಿದ್ರೆ ಬಂಡವಾಳ ಏನಿದೆ ನಮಗೇನೋ ಒಂದು 20 ಲಕ್ಷ ಆಗ್ತಿತ್ತು. ಅತಿ ಹೆಚ್ಚು ಮಳೆ ಆಗಿ ಈ ಸಲ ತುಂಬ ಲಾಸ್ ಆಗಿದೆ ಬೆಳೆ. ನಮ್ಮ ಹೆಸರು ಉಮೇಶ್ ಅಂತ, Arinaganahalli ವಿಲೇಜು. ನಾವು 4 ಜನ ಅಣ್ಣ ತಮ್ಮಂದ್ರು ವ್ಯವಸಾಯ ಮಾಡ್ತಾಯಿರೋದು. ಈ ಹೇಳ್ದಲ್ಲ ಕ್ಯಾಪ್ಸಿಕಮ್ಮು ಅಂತ ಹೇಳ್ದೆ, ಕ್ಯಾಪ್ಸಿಕಮಲ್ಲಿ ಇಷ್ಟು ಇನ್ಕಮ್ ಇದೆ, ಈ ಥರ ಇದೆ ಅಂತ. ಅದೇ ಕ್ಯಾಪ್ಸಿಕಮಲ್ಲಿ ಒಂದರಲ್ಲಿ ಇನ್ಕಮ್ ಅಂದರೆ ಈ ಥರ ನಾಲ್ಕರಲ್ಲಿ ಇದಾಗುತ್ತೆ. ನೋಡಿ Cauliflower, ಇದನ್ನು ಮಳೆಗೆ ಕಟ್ಟೆ ಮಾಡಲಿಲ್ಲ, ಹೂವು ಎಲ್ಲ ಅಲ್ಲೇ ಇದಾಗ್ಬಿಟ್ಟು ಎಲ್ಲ ಉದುರೋಗ್ಬಿಟ್ಟು ಇದಾಗ್ಬಿಡ್ತು. ಇದು ಬಂದು 7 ಎಕರೆ ಬೈಲು, 1,10,000 ಪೈರು ನಾಟಿ ಮಾಡಿದ್ರಿ. ಇದಕ್ಕೆಲ್ಲ ಒಂದು 6ರಿಂದ 7 ಲಕ್ಷ ಬಂಡವಾಳ ಬಿದ್ದಿದೆ. ಇವತ್ತು ಚೆನ್ನಾಗಿದ್ದಿದ್ರೆ ಬಂಡವಾಳ ಏನಿದೆ ನಮಗೇನೋ ಒಂದು 20 ಲಕ್ಷ ಆಗ್ತಿತ್ತು. ಒಂದು ಬಂಡವಾಳ ಇದು ಏನೆಲ್ಲ ತೆಗ್ದಿದ್ರೆ ಒಂದು 10ರಿಂದ 12 ಲಕ್ಷ ಸಿಗ್ತಾಯಿತ್ತು. ಈಗ ಒಂದು ರೂಪಾಯಿನೂ ಸಿಗಲಿಲ್ಲ, ಹಾಕಿರೋ ಬಂಡವಾಳನೇ ಸಿಗಲಿಲ್ಲ. ಹಂಗೆ ಎಲ್ಲ ಬೆಳೆನೂ ಇದಾಗಲ್ಲ, ಒಂದು ಬೆಳೆಯಲ್ಲಿ ಬಂದರೆ ಎರಡು ಬೆಳೆಯಲ್ಲೇ ಲಾಸ್ ಆಗ್ತದೆ, ಒಂದು ಬೆಳೆ ಇದಾಗ್ತದೆ, ಆ ಥರ. ವ್ಯವಸಾಯನೇ ಹಂಗೆ. ಮಳೆ ಅತಿ ಹೆಚ್ಚು ಮಳೆ ಆಗಿ ಈ ಸಲ ತುಂಬ ಲಾಸ್ ಆಗಿದೆ ಬೆಳೆ. ಕಂಟಿನ್ಯೂಸ್ ಆಗಿ ಡೈಲಿ ಒಂದು ದಿವಸನೂ ತಪ್ಪಿಸಿದ್ರೆ ಒಂದು 10ರಿಂದ 12 ದಿನ ಕಂಟಿನ್ಯೂಸ್ ಆಗಿ ಮಳೆ ಬಿದ್ದಿದ್ದ ಕಾರಣ ಎಲೆ ಮತ್ತು ಇದು ಏನು ಎಷ್ಟು ಔಷಧಿ ಮಾಡಿದ್ರು ಏನು ಮಾಡಿದ್ರು ನಿಲ್ಲಿಲ್ಲ ತೋಟ. ತೋಟನೇ ತುಂಬ ನೀರೆಲ್ಲ ಕೆರೆ ಬೇರೆ ಪಕ್ಕದಲ್ಲೇ ಇರೋದಕ್ಕೆ ನೀರು ತುಂಬ ಹರಿದ್ಬಿಟ್ಟು ತೋಟನೇ ಫುಲ್ಲು ವಾಶ್ ಔಟ್ ಆಗ್ಬಿಡ್ತು. ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಆಗ್ತಾನೆ ಇರ್ತದೆ. ಆದರೆ ಅತಿ ಹೆಚ್ಚಾಗಿ ಈ ವರ್ಷ ಜಾಸ್ತಿ ಮಳೆ ಆಯಿತು. ಈ ವರ್ಷ ಜಾಸ್ತಿ ಮಳೆ ಆಯಿತು. ಕೆರೆಯಲ್ಲಿ ನೀರಿರೋದಕ್ಕೆ ತುಂಬ ಜೋರಾಗಿ ಬೇಗ ಫಾಸ್ಟಾಗಿ ನಮ್ಮ ಕಡೆ ಅತಿ ಹೆಚ್ಚಾಗಿ ಮಳೆ ಆಯಿತು. ಇವಾಗ ಡೈಲಿ ಒಂದು 10ರಿಂದ 15 ದಿವಸ ಒಂದು ದಿವಸನೂ ಗ್ಯಾಪ್ ಕೊಡ್ತೀರ ಕಂಟಿನ್ಯೂಸ್ ಆಗಿ ಡೈಲಿ 1ರಿಂದ 2 ಅದ ಅಂತಾರೆ, ಆ ಥರ ಡೈಲಿ ಕಂಟಿನ್ಯೂಸ್ ಆಗಿ ಮಳೆ ಆಗಿದ್ದು ಇದಕ್ಕೆ ಜಾಸ್ತಿ ಎಫೆಕ್ಟ್ ಆಯಿತು. ಮತ್ತು ಕಡಿಮೆ ಮಳೆ ಆದರೆ ಏನು ತೊಂದರೆ ಆಗಲ್ಲ. ಮಳೆಗಾಲದಲ್ಲಿ ಎಲ್ಲ ವರ್ಷವೂ ಬೆಳೀತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಏನು ತೊಂದರೆ ಆಗಲ್ಲ. ಈ ಸಲ ಅತಿ ಹೆಚ್ಚಾಗಿ ಮಳೆ ಆಯಿತು. ಕಂಟಿನ್ಯೂಸ್ ಆಗಿ ಒಂದು 10ರಿಂದ 12 ದಿವಸ ಒಂದು ದಿವಸನೂ ಗ್ಯಾಪ್ ಕೊಡ್ದಿರ ಡೈಲಿ ಮಳೆ ಬೀಳೋದ್ರಿಂದ ಈ ಥರ ಸಮಸ್ಯೆ ಆಯಿತು. ಇದು ಬಂದು ಬ್ಲೈಟ್ ಅಂತಾರೆ. ಅತಿ ಹೆಚ್ಚಾಗಿ ಮಳೆ ಆಗೋದಕ್ಕೆ ಏನು ಮಾಡ್ತದೆ, ಎಲೆ ತುಂಬ ನೆಂದು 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 ಎಲ್ಲ ಸುಟ್ಟೋಗ್ಬಿಡ್ತದೆ. ಹೂವು ಏನಾಗುತ್ತೆ, ಕ್ವಾಲಿಟಿ ಬರಲ್ಲ, ಎಲ್ಲ ಅಲ್ಲೇ ಮಂಗ್ ಬಂದ್ಬಿಟ್ಟು ಎಲ್ಲ ಪಾಚ್ಕೊಂಡ್ಬಿಡ್ತದೆ. ಇದನ್ನೇ ಪಾರ್ಸಲ್ ಎಲ್ಲ ಹೊಡೆಯೋಕ್ಕಾಗಲ್ಲ, ಆ ಥರ ಆಗುತ್ತೆ. ಅದು ಹೂವು ಇದು ಬರಲ್ಲ, ಹೂವನೇ ಕ್ವಾಲಿಟಿನೇ ಬರಲ್ಲ, ಹೂವನೇ ಅಲ್ಲೇ ಇದಾಗ್ಬಿಡುತ್ತೆ, ಮಂಗ್ ಬಂದು ಪಾಚ್ಕೊಂಡ್ಬಿಡ್ತದೆ ಹೂವು. ಔಷಧಿ ಬಂದು 4 ಸ್ಪ್ರೇ ಮಾಡಿದ್ವಿ ನಾವು. COC ಅಕ್ರೋಬೈಟ್ ಮಾಡಿದ್ವಿ, COC ಮತ್ತು ಕೋನಿಕಾ ಈ ಥರ ಡ್ರಿಪ್ಪಲ್ಲಿ ಕೂಡ ಒಂದು ಸಲ ಡ್ರಂಚಿಂಗ್ ಕೊಟ್ವಿ. ಎಲ್ಲ ಮಾಡಿದ್ರೂ ಅತಿ ಹೆಚ್ಚಾಗಿ ಮಳೆ ಆಗಿದ್ದಕ್ಕೆ ಏನು ಮಾಡಿದ್ರು ಕಂಟ್ರೋಲ್ ಬರಲಿಲ್ಲ. ಎಷ್ಟೇ ಸ್ಪ್ರೇ ಮಾಡಿದ್ರೂ ಅದು ಇದು ಸಿಗಲಿಲ್ಲ.
ಇದು ಸ್ವಲ್ಪ ಮೇಲ್ಭಾಗ ಇರೋದಕ್ಕೆ ಒಂದು 10ರಿಂದ 12 ಸಾವಿರ ಹೂವು ಚೆನ್ನಾಗಿರೋದು ಮಾತ್ರ ಕಟ್ ಮಾಡ್ಕೊಂಡಿದ್ದಾರೆ. ಅದೇ ಇದರಿಂದ ಒಂದು ಸ್ವಲ್ಪ ನಾರ್ದು ಅದ್ರದ್ದು ಸ್ವಲ್ಪ ಸಿಗ್ಬೋದು ಅಷ್ಟೇ. ಇಲ್ಲ ಅಂದಿದ್ರೆ ಎಲ್ಲನೂ ಇದೇ ಥರ ಬಂದಿದ್ದರೆ ಚೆನ್ನಾಗಿದ್ದಿದ್ರೆ ಅವತ್ತು ಅತಿ ಲಾಭಕವಾಗಿರುತ್ತೆ. ವ್ಯವಸಾಯನೇ ಹಂಗೆ, ಏನು ಮಾಡೋಕ್ಕಾಗಲ್ಲ. ಬಟ್ ಒಂದರಲ್ಲಿ ಬರುತ್ತೆ, ಎರಡರಲ್ಲಿ ಹೋಗುತ್ತೆ. ಮೇಂಟೈನ್ ಮಾಡ್ಕೊಂಡು ಇದರಿಂದ ಅದಕ್ಕೆ, ಅದರಿಂದ ಇದಕ್ಕೆ ಲೆವೆಲ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಏನು ವ್ಯವಸಾಯ ಮಾಡ್ಬೋದು, ಆದರೆ ಅದೇನು ಕಷ್ಟ ಏನಿಲ್ಲ. ಅದೇ ಈ ಥರ ಸಮಸ್ಯೆಗಳನ್ನೆಲ್ಲ ಎದುರಿಸ್ಕೊಂಡು ಹೋಗ್ಬೇಕಷ್ಟೆ.